ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ. ಹನೂರು ಪಟ್ಟಣ ಠಾಣೆಯಲ್ಲಿ ತೆರೆದ ಮನೆ ಕಾರ್ಯಕ್ರಮವನ್ನು ಅಂಗವಾಗಿ ಬಿ ಕೊಳ್ಳ ಹನೂರು ಶಾಲೆಯ ಬಿ ಎಂ ಜಿ ಶಾಲೆಯ ಮಕ್ಕಳನ್ನು ಇಲ್ಲಿ ಕಾನೂನು ಅರಿವು ಸಂಬಂಧಪಟ್ಟ ಹಾಗೆ, ಪೊಲೀಸ್ ಠಾಣೆಗೆ ಸಂಬಂಧಪಟ್ಟ ಕಾನೂನು ಅರಿವು ಸಂಬಂಧಪಟ್ಟ ಹಾಗೆ ಮತ್ತು ಪೊಲೀಸ್ ಠಾಣೆ ವ್ಯವಸ್ಥೆಯ ಬಗ್ಗೆ ಮತ್ತು ಪೊಲೀಸ್ ಠಾಣೆಯ ಕಾರ್ಯವೈಖರಿ ಹೇಗೆ ಮತ್ತು ಪೊಲೀಸಲ್ಲಿ ಕಾನೂನು ಯಾವ ರೀತಿ ಜರುಗಿಸ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಪಡೆಯಲು ಆ, ಸುಮಾರು ಎಂಬತ್ತಕ್ಕೂ ಹೆಚ್ಚು ಶಾಲಾ ವಿದ್ಯಾರ್ಥಿಗಳನ್ನು, ವಿದ್ಯಾರ್ಥಿನಿಯರನ್ನು ಪಟ್ಟಣ ಠಾಣೆಯ ಹನೂರು ಪಟ್ಟಣ ಠಾಣೆಯ ಎಲ್ಲ ಆ, ವಿವರಗಳನ್ನು ಪಡೆಯಲು ಪೊಲೀಸ್ ಠಾಣೆಯ ಒಳಗಡೆ ಎಲ್ಲ ಹೇಗಿರ್ತದೆ, ಅಲ್ಲಿ ವ್ಯವಸ್ಥೆ ಹೇಗಿರ್ತದೆ, ಅಲ್ಲಿ ಕಾನೂನು ಹೇಗೆ ನಡೀತದೆ, ಅಲ್ಲಿ ಪುಸ್ತಕಗಳು ಹೇಗಿರುತ್ತೆ, ಅಲ್ಲಿ ಕಂಪ್ಯೂಟರ್ ಸೆಕ್ಷನ್ ಹೇಗಿರುತ್ತೆ, ಅಲ್ಲಿ ಜೈಲು ಹೇಗಿರುತ್ತೆ ಮತ್ತು ಪೊಲೀಸ್ ಸಬ್ ಸಿಬ್ಬಂದಿಗಳ ಆ, ಕೊ- ಕೊಠಡಿಗಳು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಒಂದು ಕಾನೂನು ಅರಿವನ್ನು ಮತ್ತು ಅದಕ್ಕೆ ಸಂಬಂಧಪಟ್ಟ ಎಲ್ಲ ಮಾಹಿತಿಯನ್ನು ಸ್ಥಳೀಯ ಆ, sub inspector, circle inspector Shashikumar, sub inspector ಆದಂತಹ ಮಂಜುನಾಥ್ ಅವರು ಆ, ಮತ್ತು ಎ ಎಸ್ I ಆದ ಕೃಷ್ಣ ಅವರು ಮತ್ತು ಆ, ಬೀಟ್ ಪೊಲೀಸ್ ಆದಂತಹ ಆ, ಚೈತ್ರ ಅವರು ಮತ್ತು ಇನ್ನೂ ಇನ್ನಿತರ ಪೊಲೀಸ್ ಸಿಬ್ಬಂದಿಗಳು ಹಾಗೂ ಎಲ್ಲ ಆ, ಠಾಣೆಯ ಸಿಬ್ಬಂದಿಗಳು ಎಲ್ಲ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ವಿವರಗಳನ್ನು ನೀಡುತ್ತಾ ಇದ್ದರು. ಈ ಸಂಬಂಧಪಟ್ಟಾಗ ಅವರೆಲ್ಲವನ್ನ ವಿವರವನ್ನು ಪಡೆದಂಥ ಮಕ್ಕಳು ಏ ಬ- ಅತ್ಯಂತ ಕಾನೂನಾತ್ಮಕ ಚಟುವಟಿಕೆಗಳನ್ನು ಮಾತ್ರ ಭಾಗವಹಿಸಬೇಕು ಮತ್ತು ಸಹವಾಸಗಳು ಮತ್ತು ವಿದ್ಯಾರ್ಥಿ ದೆಸೆಯಲ್ಲಿ ಆ, ವಾಹನ ಸವಾರವಾಗಲಿ ಮತ್ತು ಬೇರೆ ಥರ ಚಟುವಟಿಕೆ ಆಗಲಿ, ಶಾಲಾ ವಿ ಶಾಲೆಗೆ ಸಂಬಂಧಪಟ್ಟಂಥ ವಿದ್ಯಾರ್ಥಿಗಳು ಎಷ್ಟು ಬೇಕು ಅಷ್ಟನ್ನೇ ತಾವು ಅರಿವು ಮೂಡಿಸ್ಕೋಬೇಕು ಮತ್ತು ಕಾನೂನು ಸಂಬಂಧಪಟ್ಟಂಗೆ ಕಾನೂನಾತ್ಮಕವಾಗಿ ನಡೀಬೇಕು ಎಂಬುದರ ಬಗ್ಗೆ ಮ ವರದಿಗಳನ್ನು ಮತ್ತು ಮಾಹಿತಿಗಳನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಅವರು ಯಾವುದೇ ಬೇರೆ ಬೇರೆ ಚಟುವಟಿಕೆಗಳಿಗೆ ಹೋಗಬಾರ್ದು, ಕಾನೂನು ಬಾಹಿರವಾಗಿ ಹೋಗಬಾರ್ದು, ಮೊಬೈಲ್ಗಳನ್ನು ಒಳ್ಳೆಯದಕ್ಕೆ ಬಳಸ್ಕೋಬೇಕು ಮತ್ತು ಆ, ಶಾಲೆ ಆಗ್ಬೋದು, ಮನೆ ಆಗ್ಬೋದು ಹೋಗಬೇಕು. ತಂದೆ ತಾಯಿಗಳು ತಪ್ಪು ಮಾಡಿದ್ರು ಕೂಡ ಅದನ್ನು ತಪ್ಪನ್ನು ತಿದ್ದುವಂಥ ಕೆಲಸ ಮಾಡಬೇಕು ಮತ್ತು ಹೆಲ್ಮೆಟನ್ನು ಧರಿಸದೆ ವಾಹನಗಳನ್ನ ಸವಾರ ಮಾಡಬಾರ್ದು ಮತ್ತು ಆ, ಕಾನೂನು ಚ ಕಾನೂನು ವ್ಯಾಪ್ತಿಯೊಳಗಡೆ ಏನು ಕೆಲಸ ಮಾಡಬೇಕು ಅಷ್ಟರಲ್ಲೇ ಇರಬೇಕು ವಿದ್ಯಾರ್ಥಿಗಳು, ಅದು ಆಗಬಾರ್ದು. ಮತ್ತು ಬಾಲ್ಯ ವಿವಾಹಕ್ಕೆ ಸಂಬಂಧಪಟ್ಟಂಥ ಪ್ರಾಬ್ಲಮ್ಗಳಾಗ್ಬೋದು ಹೆಣ್ಮಕ್ಳಿಗೆ, ಪೋಕ್ಸೋ ಕಾಯ್ದೆ ಅಡಿ ಈಗಾಗಲೇ ಬಂಧಿತ ಆಗಿರೋದ್ರ ಬಗ್ಗೆ ರಾಮಾಪುರ ಹೋಬಳಿಯಲ್ಲೂ ಕೂಡ ಹಾಗಾಗಿ ಕಾನೂನುಗಳನ್ನು ಅಲ್ಲಿ ಹೇ- ಮಾಹಿತಿಗಳನ್ನು ತಿಳಿಸಲಾಯಿತು. ಆ, ಮಾನ್ಯ ಎಸ್ ಐ ಮಂಜುನಾಥ್ ಅವರು ಈ ಸಂಬಂಧಪಟ್ಟಂಗೆ ಮಕ್ಕಳಿಗೆ, ಹೆಣ್ಮಕ್ಳಿಗೆ ವಿಶೇಷವಾಗಿ ಅರಿವು ನೀಡಿದರು. ಮತ್ತು ಗಂಡು ಮಕ್ಕಳು ವಿದ್ಯಾರ್ಥಿಗಳು ಡಿ ಎಲ್ ಇಲ್ಲದೆ ವಾಹನ ಓಡಿಸೋದು ಮತ್ತು ವೀಲಿಂಗ್ ಗಾಡಿಗಳನ್ನು ಬಳಸೋ ಎಚ್ಚರಿಕೆಯ ಬಗ್ಗೆ ಮಾತನಾಡಿದ.
ಸ್ಟೇಷನ್ ಅಲ್ಲಿ ಈಗ ಸುರಕ್ಷತೆಗೋಸ್ಕರ ಎಲ್ಲ ಕಡೆನೂ ಸಿ ಸಿ ಟಿವಿ ಕ್ಯಾಮ್ರಾಗಳು ನೋಡಿದ್ರ ಗೊತ್ತಾ? ಎಲ್ಲಿ ನೋಡಿದ್ರು? ಅಲ್ಲಿ ಎಲ್ಲ ಸ್ಟೇಷನ್ಗೆ ಎಂಟ್ರಿ ಹಿಡಿದು ಇಂಥ ಇದನ್ನೆಲ್ಲ ಸುರಕ್ಷತಾ ಕ್ರಮ ಕೈಗೊಳ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಸ್ಟೇಷನ್ಗಳು ಸಿ ಸಿ ಟಿವಿ ಅಳವಡಿಸ್ಬೇಕು ಅಂತ ಏ- ಆದೇಶ ಆಗಿದೆ. ಅದರಂತೆ ಪ್ರತಿಯೊಂದು ಸ್ಟೇಷನ್ ಅಲ್ಲೂ ಸಹ ಸಿ ಸಿ ಟಿವಿ ಇರುತ್ತೆ. ಅಲ್ಲಿ ಸಿ ಸಿ ಟಿವಿ ಆ ಕಣ್ಗಾವಲಿನಲ್ಲಿ ನಾವು ಯಾರನ್ನೇ ಕರ್ಕೊಂಡ್ಬರೋದು ಹೇಳಿ ಒಳಗಡೆ ಹಾಕ್ತೀವಿ, ಸುರಕ್ಷಿತವಾಗಿ ಇರ್ಲಿ ಅಂತ ಹೇಳಿ. ಗೊತ್ತಾಯ್ತಾ? ಮತ್ತೆ ನೀವು ಹೆಣ್ಮಕ್ಳಿಗೆಲ್ಲ ಅಪ್ರಾಪ್ತ ವಯಸ್ಸು ಎಷ್ಟು ಈಗ? ಎಷ್ಟು ನೀವು ಎಂಟು ಒಂಬತ್ತು ಹತ್ತು ಅಲ್ವಾ? ನೆಕ್ಸ್ಟ್ ನೀವು ಕಾಲೇಜು ಎಷ್ಟು P U C, second P U C ಹಿಂಗೆಲ್ಲ ಹೋಗ್ತೀರಾ.
ನಾನು ಅಲ್ಲಿ ರಾಮಪುರ ಪೊಲೀಸ್ ಸ್ಟೇಷನ್ ಅಲ್ಲೂ ಕೆಲಸ ಮಾಡಿದ್ದೀನಿ. ಹೆಚ್ಚು ಕಡಿಮೆ ಅಲ್ಲಿ ಆರು ತಿಂಗಳು ಒಂದು ವರ್ಷಕ್ಕೆ ಇಲ್ಲ ಅಂದ್ರೂ ಒಂದು ಎಂಟರಿಂದ ಹತ್ತು ಕೇಸ್ಗಳು, ಪೋಕ್ಸೋ ಕೇಸು, ಬಾಲ್ಯ ವಿವಾಹ ಅನ್ನೋದಕ್ಕೆ ಪೋಕ್ಸೋ ಕೇಸ್ಗಳಾಗುತ್ತೆ. ಏನು ಈ P U C first year second year P U ಸಿನಲ್ಲಿ ಹೆಣ್ಮಕ್ಳು ಮತ್ತೆ ಎಸ್ ಎಸ್ ಎಲ್ ಸಿಲಿ ಒಳ್ಳೆ ಮಾರ್ಕ್ ತೆಗ್ದಿರ್ತಾರೆ, ಒಳ್ಳೆ ಮಾರ್ಕ್ ತೆಗ್ದಿರ್ತಾರೆ. ಇನ್ನೂ ಹದಿನಾರು ವರ್ಷ, ಹದಿನೇಳು ವರ್ಷ, ಹದಿನೈದು ವರ್ಷ ಆಗಿರುತ್ತೆ. ಏನ್ ಮಾಡ್ತಾರೆ, ಈ ಇಟಾಚಿ ಡ್ರೈವರು, ಪೋಕ್ಲೈನ್ ಡ್ರೈವರು, ಗಾರೆ ಕೆಲಸ, ಇಂಥ ಕೆಲಸ ಮಾಡೋದ್ ಜೊತೆ ಹೊಂಟೋಗ್ತಾರೆ. ಮನೇಲಿ ಹೇಳಂಗಿಲ್ಲ, ಕೇಳಂಗಿಲ್ಲ. ಅವ್ನು ನೋಡಿದ್ರೆ ಕೇರ್ ಆಫ್ ಫುಟ್ಬಾಲ್. ಅಂಥವ್ರನ್ನ ಇಷ್ಟು ಪ್ರತಿಭಾವಂತ ಹೆಣ್ಮಕ್ಳು ಅಂಥವ್ರನ್ನ ನಂಬಿ ತಂದೆ ತಾಯಿನೆಲ್ಲ ದೂರ ಮಾಡ್ಬಿಟ್ಟು ಮನೆ ಬಿಟ್ಟು ಹೊರಟೋದ್ರು. ಇವೆಲ್ಲ ನೀವುಗಳು ಈ ಮೊಬೈಲ್ ಮೊಬೈಲ್ಗಳಿಂದ ಮತ್ತೆ ಈ ಪಿಕ್ಚರ್ ಯಾವುದು ಈ ಚೆಲುವಿನ ಚಿತ್ತಾರ ಇಂಥ ಪಿಕ್ಚರ್ಗಳು ಬರ್ತಾವಲ್ಲ, ಈ ಫಿಲಮ್ಗಳನ್ನೆಲ್ಲ ನೋಡಿ ಪ್ರಭಾವಕ್ಕೊಳಗಾಗಿ ತಂದೆ ತಾಯಿಗೆ ಮೋಸ ಮಾಡಿ ನೀವು ಮನೆ ಬಿಟ್ಟು ಹೋಗಿ ಈ ಥರದ್ದೆಲ್ಲ ದೊಡ್ಡ ಅವಘಡ. ಅವ್ರನ್ನೆಲ್ಲ ಕರ್ಕೊಬರೋದು ನಾವು ಅವನ್ನ ಜೈಲಿಗೆ ಕಳಿಸ್ತೀವಿ, ಹೆಣ್ಮಕ್ಳನ್ನ ರಿಮೈಂಡ್ ಹೋಮ್ ಕಳಿಸ್ತೀವಿ. ಅದಕ್ಕೋಸ್ಕರ ನೀವು ಅಂತ ಆಸೆ ಆಕರ್ಷಣೆಗೆ ಒಳಗಾಗ್ದೇನೆ ವಿದ್ಯಾಭ್ಯಾಸದ ಬಗ್ಗೆ ಗಮನ ಹರಿಸಿ. ಈಗ ಸರ್ಕಾರ ಹೆಣ್ಮಕ್ಳಿಗೆ ಮೂವತ್ಮೂರು ಪರ್ಸೆಂಟ್ ಮೀಸಲಾತಿ ಮಾಡಿದೆ ಗೊತ್ತಾ? ಈಗ ಚಾಮರಾಜನಗರ ಡಿ ಸಿ ಯಾರು? ಹಾ, ಅವರು ಮಹಿಳೆ. ಚಾಮರಾಜನಗರ ಎಸ್ ಪಿ ಯಾರು? ಪದ್ಮಿನಿ ಸಾವು, ಅವರು ಮಹಿಳೆ. ಆಯ್ತಾ? ಎಲ್ಲ ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಮಹಿಳೆಯರೇ ಇದ್ದಾರೆ. ಆಯ್ತಾ? ನಿಮ್ಗೂ ಎಲ್ಲ ಅವಕಾಶ ಇದೆ, ನೀವು ಮನ್ಸು ಮಾಡ್ಬೇಕಷ್ಟೇನೆ. ನೀವು ಒಂದು ಡಿಗ್ರಿ ಮಾಡ್ಕೊಂಡು ಕಾಂಪಿಟೇಟಿವ್ ಎಕ್ಸಾಮ್ ಎಲ್ಲ ಫೇಸ್ ಮಾಡ್ಕೊಂಡು ನಿಮ್ಮಲ್ಲಿ doctors, engineers, sub inspector, inspector, D C, A C ಏನ್ ಬೇಕಾದ್ರೂ ಆಗ್ಬೋದು. ನೀವು ಮನ್ಸು ಮಾಡಿದ್ರೆ ಮೂರು ವರ್ಷ ಐದು ವರ್ಷ ಕಷ್ಟಪಟ್ಬಿಟ್ರೆ ಜೀವನ ಪರ್ಯಂತ ನೀವು ಲಕ್ಸುರಿ ಸ್ವರ್ಗದಲ್ಲಿ ಜೀವನ ಮಾಡ್ಬೋದು. ಅದಕ್ಕೆ ಅದ್ರ ಬಗ್ಗೆ ನೀವು ಗಮನ ಗಮನ ಕೊಡಿ. ಮನೇಲಿ ಎಷ್ಟೇ ಕಷ್ಟ ಇರ್ಬೋದು, ಆಯ್ತು ಒಂದ್ ಐದು ವರ್ಷ ಕಷ್ಟಪಟ್ಟು ನೆಕ್ಸ್ಟ್ ಡಿಗ್ರಿ ಆದ್ಮೇಲೆ ಎಲ್ಲಾರು ಕೆಲಸ ಸಿಕ್ಕೇ.
ಮಾಡ್ತಾನೆ, ವೀಲಿಂಗ್ ಮಾಡ್ತಾನೆ, ಆ ತರ ಎಲ್ಲ ನೀವು ಮಾಡಕ್ ಹೋಗ್ಬಾರ್ದು. ನಿಮ್ಮ ಜೀವನನ ನೀವೇ ಹಾಳು ಮಾಡ್ಕಂತೀರ. ಅಲ್ಲಿಂದ ಒಂದ್ ಕೈ ಕಾಲು ಮುರಿದೋಯ್ತು ಅಥವಾ ಇನ್ನೊಂದೇನೋ ಹೆಚ್ಚು ಕಡಿಮೆ ಆಯ್ತು, ನಿಮ್ಮ ತಂದೆ ತಾಯಿಗಳು ಇಷ್ಟು ದಿವಸ ಸಾಕಿ ನಿಮ್ಮನ್ನ ಬೆಳ್ಸಿರ್ತಾರೆ, ಅವ್ರಿಗೂ ನೋವು, ಈ ಕಡೆ ನೀವು ಕೂಡ ಜೀವನ ಪರ್ಯಂತ ನೋವು ಅನುಭವಿಸ್ಬೇಕು.
ಈಗೆಲ್ಲ ಹಿಂದೆಲ್ಲ ಊರು ಬೀದಿಗೆ ಹೋಯ್ತು ಅಂತಂದ್ರೆ ವಯಸ್ಸಾಗಿ ಮುದುಕರದ್ದು ಫೋಟೋ ಹಾಕ್ಬಿಟ್ಟು ಶ್ರದ್ಧಾಂಜಲಿ ಮಾಡ್ತಿದ್ರು.
ಅದಕ್ಕೋಸ್ಕರ.
ಇವಾಗ ಯಾವ ಟೌನು, ಯಾವ ಹಳ್ಳಿ, ಯಾವ ಬೀದಿಗೆ ಹೋದ್ರು ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷದ್ದು ಹುಡುಗಂದು ಈ ತರ ಇದಾಕಿರ್ತಾರೆ, ಶ್ರದ್ಧಾಂಜಲಿ ಅಂತ ಹಾಕಿರ್ತಾರೆ, ಮತ್ತೆ ಹುಟ್ಟಿ ಬಾ ಗೆಳೆಯ ಅಂತ ಹಾಕ್ಬಿಟ್ಟಿರ್ತಾರೆ ಅಷ್ಟೇನೆ. ಯಾರು ಸಹ ಹಿಂಗೆ ಇಪ್ಪತ್ತೆರಡು ವರ್ಷದ ಯುವಕ ಮನೆಗೆ ಅಪ್ಪ ಅಮ್ಮಂಗ್ ಒಬ್ನೇ ಮಗ, ಹೋಗುವಾಗ ಹೆಲ್ಮೆಟ್ ಹಾಕೊಂಡು ಹೋಗಿರ್ಲಿಲ್ಲ, ಸ್ಟಂಟ್ ಮಾಡ್ಕೊಂಡು ಹೋದ, ಫಾಸ್ಟ್ ಆಗಿ ಹೋಗಿ ಆಕ್ಸಿಡೆಂಟ್ ಆಗಿ ತಲೆ ಹೊಡ್ಕೊಂಡ್ ಬಿದ್ದ. ಆದ್ರಿಂದ ದಯವಿಟ್ಟು ಎಲ್ಲರೂ ಹೆಲ್ಮೆಟ್ ಹಾಕೊಂಡು ಹೋಗಿ, ನಿಧಾನಕ್ಕೆ ಹೋಗಿ ಅಂತ ಯಾರು ಬೋರ್ಡ್ ಹೊಡ್ತಿರಲ್ಲ. ಎಲ್ಲ ಮತ್ತೆ ಹುಟ್ಟಿ ಬಾ ಗೆಳೆಯ ಅಂತ ಹಾಕ್ಬಿಟ್ಟು ಇದ್ ಮಾಡೋದು. ಅವ್ನ್ ಮತ್ತೆ ಹುಟ್ಟಿ ಬರಕ್ ಆಯ್ತದ? ಹ ಹುಟ್ಟಿ ಬಂದು ತಿರ್ಗಾ ಇನ್ನೊಂದ್ ಇಪ್ಪತ್ತೆರಡು ವರ್ಷದ ತಾಯಿ ಇದ್ದ ಆಯ್ತಾ? ಅದಕ್ಕೆ ಅದ್ರ ಬಗ್ಗೆ ಭಾರಿ ಎಚ್ಚರಿಕೆಯಿಂದಿರಿ. ನಿಮ್ಮ ತಂದೆ ತಾಯಿಗೂ ಹೇಳಿ, ನೀನು ನೀವು ನಿಮ್ಮ ತಂದೆ ತಾಯಿಗ ನಿಮ್ಗಳು ಮನೇಲಿ ನಿಮ್ಮ ತಂದೆ ತಾಯಿ ಅವರು ಅನ್ನೋದಕ್ಕೆಲ್ಲ.
ಯಾವ ಅಂಗಕ್ಕೆ ಬೇಕಾದ್ರೆ ಬಿದ್ರು ಹುಷಾರಾಗ್ಬೋದು, ತಲೆಗೆ ಬಿಟ್ಟು ಅಂತಂದ್ರೆ ಬದುಕೋದೇ ಕಷ್ಟ. ಅವ್ರನ್ನ ನಂಬ್ಕೊಂಡು ನೀವುಗಳು, ಅವ್ರ ಹೆಂಡತಿ, ಮಕ್ಕಳು, ಅಕ್ಕ ತಂಗಿ ಎಲ್ಲ ನಂಬ್ಕೊಂಡಿರ್ತಾರೆ. ಇವತ್ತು ಮೂಕಗೊಂಡಿದ್ರೆ ಲಕ್ಷ ನೋಡ್ಬೇಕು ಅಂತಂದ್ರೆ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗ್ಬೇಕು. ಮೈಸೂರು ಕೆ ಆರ್ ಆಸ್ಪತ್ರೆ, ಬೆಂಗಳೂರು ವಿಕ್ಟೋರಿಯಾ ಆಸ್ಪತ್ರೆಗೆ ಹೋದ್ರೆ ಕಾಲು, ಕೈ, ತಲೆ ಎಲ್ಲ ಹಂಗಂಗ ಹಂಗ್ ಬರ್ತಾಕೊಂಡ್ಬಿಟ್ಟೆ ಅಂತ. ನಮ್ಮಿಂದೇನೋ ತಪ್ಪಿಸ್ಕೊಂಡು ಹೋಗ್ಬೋದು, ಆದ್ರೆ ಮೇಲ್ಗಡೆ ಯಮ ಇದ್ದಾನಲ್ಲ, ಅವನಿಂದ ಯಾರು ತಪ್ಪಿಸ್ಕೊಳಕಾಯ್ತದ? ಅವಾಗ ಯಾರಾಯ್ತಾರೆ? ಯಾರು ಆಗಲ್ಲ. ಅದಕ್ಕೋಸ್ಕರ ನಿಮ್ಮ ತಂದೆ ತಾಯಿ ಅಣ್ಣಂದಿರಿಗೆಲ್ಲ ಹೇಳ್ಬೇಕು, ಗಾಡಿನ ಹೆಲ್ಮೆಟ್ ಹಾಕೊಂಡು ಓಡಿಸು, ಮತ್ತೆ ಇನ್ಶೂರೆನ್ಸ್ ಮಾಡ್ಸು, ಗಾಡಿಗೆ ಆರ್ ಸಿ ಮಾಡ್ಸ್ಕೊಂಡು ಓಡಿಸು ಅಂತ. ಅಟ್ಲೀಸ್ಟ್ ಅಪ್ಪಿ ತಪ್ಪಿ ಯಾರ್ದಾರು ಏನೋ ಒಂದು ಜೀವನೇ ಹೋಯ್ತು ಅಂತಂದ್ರೆ ಅಪ್ ಟು ಮೂವತ್ತು ಲಕ್ಷವರೆಗೂ ಪರಿಹಾರ ಸಿಗೋ ಸಾಧ್ಯತೆ ಇದೆ. ಇಪ್ಪತ್ತರಿಂದ ಮೂವತ್ತು ಲಕ್ಷ ರೂಪಾಯಿ ಪರಿಹಾರ ಸಿಗೋ ಸಾಧ್ಯತೆ ಇದೆ. ಅಟ್ಲೀಸ್ಟ್ ನಂಬ್ಕೊಂಡಿರೋ ಹೆಂಡತಿ ಮಕ್ಳಿಗಾರು ಒಂದು ಜೀವನಕ್ಕಾಯ್ತದೆ. ಅದೊಂದು ಇನ್ಶೂರೆನ್ಸ್ ಇಲ್ಲದೆ ಹೆಲ್ಮೆಟ್ ಏನಾರು ಹಾಕೊಂಡು ಓಡಿಸ್ತಾ ಅಂತಂದ್ರೆ, ಹೆಚ್ಚು ಕಡಿಮೆ ಆದ್ರೆ ಒಂದ್ ರೂಪಾಯಿನೂ ಸಿಗಲ್ಲ, ಮುಗಿತ ಅವ್ರ ಕತೆ. ಆ ಮಾಡ್ಬೇಕಾಯ್ತು, ಆ ಪರಿಸ್ಥಿತಿ ಬರುತ್ತೆ. ಅದಕ್ಕೋಸ್ಕರ ನಿಮ್ಮ ಮನೆಯಲ್ಲಿ ಯಾರೇ ಈಗ ಪ್ರತಿಯೊಬ್ರು ಮನೆಯಲ್ಲೂ ಗಾಡಿ ಇದೆ. ಯಾರು ಈ ಫುಟ್ಪಾತ್ ಅಲ್ಲಿ ಸಣ್ಣ ಗಾಡಿ ಇಟ್ಕೊಂಡಿರ್ತಾರಲ್ಲ, ಅವನು ಗಾಡಿ ತಗೊಂಡೆ ಓಡಾಡೋದು. ಅದಕ್ಕೋಸ್ಕರ ಮನೆಯವ್ರಿಗೆ ಹೇಳಿ ಫಸ್ಟ್ ಇನ್ಶೂರೆನ್ಸ್ ಮಾಡಿಸ್ಕೊಳ್ಳಿ, ಡಿ ಎಲ್ ಮಾಡಿಸ್ಕೊಳ್ಳಿ, ಹೆಲ್ಮೆಟ್ ಹಾಕೊಂಡು ಗಾಡಿ ಓಡಿಸಿ, ಮತ್ತೆ ಗಾಡಿಗಳು ನಿಮ್ಮ ನಿಮ್ಮ ಹೆಸರಲ್ಲೇ ಇಟ್ಕೊಳ್ಳಿ, ಆ ತರ ಹೇಳಿ, ಗೊತ್ತಾಯ್ತಾ? ಇಲ್ಲ ಅಂದ್ರೆ ತುಂಬಾ ತೊಂದರೆ ಆಗುತ್ತೆ.
ಈ ಒಂದು ಹನೂರಿನ ಪೊಲೀಸ್ ಠಾಣೆ ವತಿಯಿಂದ ತೆರೆದ ಮನೆ ಕಾರ್ಯಕ್ರಮದ ಅಂಗವಾಗಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ ಈ ಒಂದು ಜನಸ್ನೇಹಿ ಪೊಲೀಸ್ ಠಾಣೆ ಒಂದು ಅಂಗವಾಗಿ, ಜೊತೆಗೆ ಯಾವುದೇ ರೀತಿಯಾದಂತಹ ಭಯದ ವಾತಾವರಣ ಇರಬಾರ್ದು ಪೊಲೀಸ್ ಠಾಣೆಯ ಬಗ್ಗೆ ಅನ್ನುವಂತಹ ಒಂದು ಮಾಹಿತಿಯನ್ನ ನಮ್ಮ ಹನೂರು ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಸರ್ ಆದಂತಹ ಶಶಿಕುಮಾರ್ ಸರ್ ಅವರು ಹಾಗೂ ಮಂಜುನಾಥ್ ಸರ್ ಅವರು ಹಾಗೂ ಈ ಒಂದು ಪೊಲೀಸ್ ಠಾಣೆಯ ಸಿಬ್ಬಂದಿ ವರ್ಗದವರು ನಮ್ಮೆಲ್ಲರಿಗೂ ಸಹ ಹಲವಾರು ಸಲಹೆಗಳನ್ನ ಮತ್ತು ಕಾನೂನು ಯಾವ ರೀತಿ ಮೀರಬಾರದು, ಕಾನೂನು ಕಾನೂನುಬದ್ಧವಾಗಿರ್ಬೇಕು, ಹೆಲ್ಮೆಟ್ ಧರಿಸಬೇಕು ಮತ್ತು ಒನ್ ಒನ್ ಟೂ ಬಗ್ಗೆ ಮತ್ತೆ ಒನ್ ಜೀರೋ ನೈನ್ ಏಟ್ ಬಗ್ಗೆ ಮತ್ತು ವಾಹನವನ್ನ ಹೆಲ್ಮೆಟ್ ಇಲ್ಲದೆ ಚಾಲನೆ ಮಾಡೋ ಮಾಡಬಾರ್ದು ಅನ್ನುವಂಥದ್ರ ಬಗ್ಗೆ ಎಲ್ಲವನ್ನ ಸಹ ನಮಗೆ ಬಹಳ ಕೂಲಂಕುಷವಾಗಿ ಮತ್ತು ವಿದ್ಯಾರ್ಥಿಗಳಿಗೆ ಅರ್ಥವಾಗುವ ರೀತಿಯಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರ ಪರವಾಗಿ ಹಾಗೂ ಸಿಬ್ಬಂದಿ ವರ್ಗದ ಪರವಾಗಿ ತುಂಬ ಧನ್ಯವಾದಗಳು ಅರ್ಪಿಸ್ತೇನೆ.
ನಮ್ದು
ಮುನಿಯಪ್ಪ ಗೌಡ್ರು ಇಲ್ಲಿ ಪಕ್ಕದಲ್ಲೇ ಸರ್.
ಎಲ್ಲಿರೋದು? ಹೌದಾ? ಮತ್ತೆ ಇನ್ನೊಂದು ಹೇಳ್ತೀನಿ, ಸವಾಸಗಳು ಗಂಡ್ಮಕ್ಳಾಗ್ಲಿ ಹೆಣ್ಮಕ್ಳಾಗ್ಲಿ ಒಳ್ಳೆ ಸವಾಸ ಮಾಡ್ಬೇಕು. ಸವಾಸದಿಂದ ಸನ್ಯಾಸಿ ಕೆಟ್ಟ ಅಂತ ಅಂದ್ಬಿಟ್ಟು ಈಗ ನೋಡ್ತಿರ್ಬೋದು, ಪೇಪರು ಟಿವಿಲೆಲ್ಲ ಬರ್ತಾ ಇದೆ. ಜೈಲ್ಗೆ ಹೆಂಗೆ ಒಬ್ರಿಂದ ಒಬ್ರು ಒಬ್ರಿಂದ ಒಬ್ರು ಹೆಂಗ್ ಹೋಯ್ತಾ ಇದ್ದಾರೆ. ಯಾಕೆ ಸವಾಸ ಒಳ್ಳೇದಿರ್ಬೇಕು, ಗೊತ್ತಾಯ್ತಾ? ಈಗ ನೀವು ಸ್ಟೇಷನ್ ಬಂದಿದ್ದೀರಾ, ಅದಕ್ಕೆ ಒಂದು ಚಿಕ್ಕದು ಒಂದು ಕತೆ ಹೇಳ್ತೀನಿ, ಸವಾಸ ಹೆಂಗಿರ್ಬೇಕು ಅನ್ನೋದಕ್ಕೆ. ಯಾಕೆ ನಾಳೆ ದಿವಸ ನೀವು ಕಾಲೇಜು ಮೆಟ್ಲತ್ತೀರಾ, ಆಮೇಲೆ ದೊಡ್ಡವ್ರಾಯ್ತೀರಾ, ಕೆಲಸ ಕಾರ್ಯಕ್ಕೆ ಸೇರ್ಸ್ಕ ಸೇರ್ಕತ್ತೀರಾ. ಇದು ನಿಮ್ ಜೀವನ ಪರ್ಯಂತ ಅಳವಡಿಸ್ಕೊಳ್ಳೋದಕ್ಕೋಸ್ಕರ ಹೇಳ್ತಿರೋದು.
ಒಂದು ಕತೆ, ಅದನ್ನ ಮನ್ಸಲ್ಲಿ ಇಟ್ಕೊಳ್ಳಿ ಅಷ್ಟೇನೆ. ಹಿಂಗೆ ಒಂದು ಊರಲ್ಲಿ ನಾಯಿಗಳ ಕಾಟ ಜಾಸ್ತಿ ಆಗೋಗಿದ್ವಂತೆ. ಯಾವುದು? ಹಾ, ಆ ನಾಯಿಗಳನ್ನ ಹಿಡಿಯೋದಕ್ಕೆ ಪೊಲೀಸ್ನವರು ಒಂದು ವ್ಯಾನ್ ತಗೊಂಡು ಹೋದ್ರಂತೆ ಊರ್ ಬಾಗ್ಲಿಗೆ. ಆ ಊರಿನ ನಾಯಿಗಳಿಗೆ ಗೊತ್ತಾಗೋಯ್ತು ಪೊಲೀಸ್ನವರು ಸಾಕ್ ಪೊಲೀಸ್ನವರು ನಾಯಿಗಳು ಹಿಡಿಯಕ್ ಬಂದವ್ರು ನಮ್ಮ ಊರಿಗೆ ಅಂತ ಗೊತ್ತಾಯ್ತಾ? ಗೊತ್ತಾಗೋಯ್ತು. ಪೊಲೀಸ್ನವ್ರಿಂದ ತಪ್ಪಿಸ್ಕೋಬೇಕು ಅಂತ ಅಂದ್ಬಿಟ್ಟು ನಾಯಿಗಳೆಲ್ಲ ಏನ್ ಮಾಡುದಂತೆ, ಊರಿಂದ ಆಚೆ ಓಡಕ್ ಶುರು ಮಾಡುದಂತೆ. ಪೊಲೀಸ್ನವ್ರಿಂದ ತಪ್ಪಿಸ್ಕೋಬೇಕು, ಹಿಡಿಯಕ್ ಬಂದ್ಬಿಟ್ಟು ಅವ್ರು ವ್ಯಾನ್ ತಗೊಂಡು ಅಂತ ಊರೆಲ್ಲ ಬಿಟ್ಟು ಕಾಡ್ ಕಡೆಗೆ ಓಡ್ತಾ ಇದ್ವು ಅಂತ. ಆ ಕಡೆಯಿಂದ ಕುರಿಗಳು ಹಿಂಡ್ ಬರ್ತಾ ಇತ್ತು. ಅವಕ್ಕೆ ಆಶ್ಚರ್ಯ ಇದೆ, ನಮ್ಮ ಊರ್ ನಾಯಿಗಳು ಇಷ್ಟೊಂದು ಗಾಬರಿಯಾಗಿ ಊರಿಂದ ಕಾಡ್ ಕಡೆಗೆ ಓಡ್ ಬರ್ತೈತೆ, ಊರಲ್ಲಿ ಏನಾಯ್ತು ಎತ್ತು ಅಂತ ಅವು ಗಾಬರಿ ಆಯ್ತು ಕುರಿಗಳಿಗೆ. ಅವೇನ್ ಮಾಡುದು ಅಂತೆ, ಕುರಿಗಳು ನಾಯಿಗಳನ್ನ ಅಡ್ಡ ಹಾಕ್ಬಿಟ್ಟು ಯಾಕೆ ಇಷ್ಟೊಂದು ಗಾಬರಿಯಾಗಿ ಓಡ್ ಬರ್ತಿದ್ದೀರಾ, ಏನಾಯ್ತು ಊರಲ್ಲಿ ಅಂತ ಕೇಳುದು ಅಂತ. ಅಯ್ಯೋ, ಊರಲ್ಲಿ ಪೊಲೀಸ್ನವ್ರು ಬಂದ್ಬಿಟ್ಟು ಅವ್ರ ನಾಯಿಗಳನ್ನ ಹಿಡ್ಕೊಂಡು ಹೋಗಕ್ಕೆ, ಅದಕ್ಕೆ ಅವರಿಂದ ಪೊಲೀಸ್ನವ್ರಿಂದ ತಪ್ಪಿಸ್ಕೊಂಡು ನಾವು ಕಾಡ್ ಕಡೆಗೆ ಹೋಯ್ತಿದೀವಿ ಅಂತ ಹೇಳ್ದಂತೆ. ಯಾವ ನಾಯಿಗಳು ಕುರಿಗೆ. ಹಂಗಂದ ತಕ್ಷಣ ಕುರಿಗಳು ಕುರಿಗಳು ಹಿಂಡು ಸಹ ಕಾಡ್ ಕಡೆಗೆ ತಿರ್ಕೊಂಡು ಓಡಕ್ ಶುರು ಮಾಡೋದು ಅಂತ. ನಾಯಿ ಕುರಿ ಎರಡೂ ಕಾಡ್ ಕಡೆಗೆ ತಪ್ಪಿಸ್ಕೊಂಡು ಓಡೋಯ್ತಾ ಇದ್ವು ಅಂತ. ಆ ಕಡೆಯಿಂದ ಎಮ್ಮೆ ಗುಂಪು ಬರ್ತಿತ್ತಂತೆ. ಎಮ್ಮೆಗೆ ನೋಡ್ಬಿಟ್ಟು ಆಶ್ಚರ್ಯ, ಏನು ನಮ್ಮೂರ್ ನಾಯಿಗಳು ಕುರಿಗಳು ಎಲ್ಲ ಇಷ್ಟೊಂದು ಗಾಬರಿಯಾಗಿ ಊರಿಂದ ಕಾಡ್ ಕಡೆಗೆ ಓಡ್ ಬರ್ತಾ ಇತ್ತಲ್ಲ, ಏನಾಯ್ತು ಊರಲ್ಲಿ ಅಂತ ಅಂದ್ಬಿಟ್ಟು ಭಯ ಆಗ್ತದೆ ಯಾವಕ್ಕೆ ಎಮ್ಮೆಗೆ. ಅದೇನ್ ಮಾಡ್ತಂತೆ, ಎಮ್ಮೆ ಕುರಿಗಳನ್ನ ಅಡ್ಡ ಹಾಕ್ಬಿಟ್ಟು ಏನಾಯ್ತು ಊರಲ್ಲಿ, ಯಾಕೆ ಇಷ್ಟು ಗಾಬರಿಯಾಗಿ ಓಡ್ ಬರ್ತಾ ಇದ್ದೀರಾ ಅಂತ ಕೇಳೋದಂತೆ. ಯಾವ ಎಮ್ಮೆ ಗುಂಪು ಕುರಿಗಳನ್ನ. ಅದಕ್ಕೆ ಕುರಿ ಹೇಳ್ತಂತೆ, ಅಯ್ಯೋ ನಮ್ಮೂರಿಗೆ ಪೊಲೀಸ್ನವ್ರು ಬಂದ್ಬಿಟ್ಟು ಅವ್ರ ನಾಯಿಗಳನ್ನ ಹಿಡ್ಕೊಂಡು ಹೋಗಕ್ಕೆ, ಅದಕ್ಕೆ ತಪ್ಪಿಸ್ಕೊಂಡು ಓಡೋಯ್ತಿದ್ವಿ ನಾವು ಕಾಡ್ ಕಡೆಗೆ ಅಂತ ಹೇಳ್ತಾ ಇದ್ರು. ಅದಕ್ಕೆ ಎಮ್ಮೆ ಹೇಳ್ತಂತೆ, ಅಯ್ಯೋ ಪೊಲೀಸ್ನವ್ರು ಬಂದಿರೋದು ನಾಯಿಗಳನ್ನ ಹಿಡ್ಕೊಂಡು ಹೋಗಕ್ಕೆ, ನೀವು ನೋಡಿದ್ರೆ ಕುರಿಗಳು, ನೀವ್ ಯಾಕೆ ಗಾಬರಿ ಬಿದ್ದು ಓಡೋಯ್ತಾ ಇದ್ದೀರಿ ಅಂತ ಕೇಳ್ತಾರೆ. ಯಾವ್ದು ಎಮ್ಮೆ ಕುರಿಗೆ. ಅದು ಕುರಿ ಹೇಳ್ತಂತೆ, ಅಯ್ಯೋ ಪೊಲೀಸ್ನವ್ರ ಕೈಗೆ ಸಿಗಾಕಬಿಟ್ರೆ ನಾವು ನಾಯಿ ಎಲ್ಲ ಕುರಿ ಅಂತ ಹೇಳ್ಬಿಟ್ಟು ತಪ್ಪಿಸ್ಕೊಂಡು ಈಚೆಗೆ ಬರಕ್ ಇಪ್ಪತ್ತು ವರ್ಷ ಬೇಕು, ಅದಕ್ಕೆ ತಪ್ಪಿಸ್ಕೊಂಡು ಓಡೋಯ್ತಿದ್ವಿ ನಾವು ಕಾಡ್ ಕಡೆಗೆ ಅಂತ ಹೇಳೋದು ಅವು ಕುರಿಗಳು. ಹಂಗಂದ ತಕ್ಷಣ ಎಮ್ಮೆಗಳು ತಿರ್ಕೊಂಡು ಓಡಕ್ ಶುರು ಮಾಡಿದ್ವು ಎಲ್ಲಿ ಕಾಡ್ ಕಡೆಗೆ. ಅಂದ್ರೆ ಯಾವ್ದಾದ್ರು ಕೇಸ್ಗೆ ಅದು ಇದು ಸಿಗಾಕತ್ತು ಅಂತಂದ್ರೆ ಸವಾಸ್ ದೋಷಗಳಿಂದ ಬುಡ್ಸ್ಕೊ ಬರೋದು ಭಾರಿ ಕಷ್ಟ. ಟಿವಿಲೆಲ್ಲ ನೋಡ್ತಾ ಇದ್ರೆ ಗೊತ್ತಿಲ್ವಾ ಏನೇನ್ ನಡೀತಾ ಇದೆ ಅಂತ ಇವತ್ತು ದಿವಸ. ಅದಕ್ಕೆ ಸವಾಸ ಮಾಡುವಾಗ ಮುಂದೆ ಎಲ್ಲ ನೀವು ದೊಡ್ಡವರಾಯ್ತೀರಾ, ಭಾರಿ ಎಚ್ಚರಿಕೆಯಿಂದ ಒಳ್ಳೇದ್ಯಾವ್ದು ಕೆಟ್ಟದ್ದು ಯಾವ್ದು ಅಂತ ಯೋಚನೆ ಮಾಡಿ ನಿಮ್ಮ ಹೆಜ್ಜೆ ಇಡಬೇಕು. ಪ್ರತಿಯೊಂದು ಹೆಜ್ಜೆನೂ ಯೋಚನೆ ಮಾಡಿ ಆಲೋಚನೆ ಮಾಡಿ, ನಾನು ಹೆಜ್ಜೆ ಇಡ್ತಿರೋ ಸರಿನಾ ತಪ್ಪ, ಸವಾಸ ಮಾಡ್ತಿರೋ ಸರಿನಾ ತಪ್ಪ ಅಂತ ನೋಡಿ ಮಾಡಿ ಇಡ್ಬೇಕು. ಯಾಕೆಂದ್ರೆ ನಾಳೆ ದಿವಸ ನಿಮ್ಗೆ ಗೌರ್ಮೆಂಟ್ ಜಾಬ್ ಆಗ್ಬೇಕು ಅದು ಇದು ಅಂದ್ರೆ ಎಲ್ಲ ಪೊಲೀಸ್ ವೆರಿಫಿಕೇಶನ್ ಕೇಳ್ತಾರೆ. ಪೊಲೀಸಲ್ಲಿ ಏನಾದ್ರು ಬ್ಯಾಡ್ ರಿಮಾರ್ಕ್ಸ್ ಒಂದು ಎಂಟ್ರಿ ಆಯ್ತು ಅಂದ್ರೆ ನಾವು ರಿಜೆಕ್ಟ್ ಮಾಡಿ ಕಳಿಸ್ತೀವಿ. ಅದಕ್ಕೆ ಭಾರಿ ಎಚ್ಚರಿಕೆಯಿಂದ ಇರ್ಬೇಕು.